ಅವರು ಸಂವಿಧಾನವನ್ನು ಕೊಟ್ಟರು. ಯಾವ ಸ್ವತಂತ್ರ ಪೂರ್ವದಲ್ಲಿ ಈ ದೇಶಕ್ಕೆ ಸಂವಿಧಾನ ಸ್ವಾತಂತ್ರ್ಯ ಸಿಗಬೇಕಂತ ಹೋರಾಟವನ್ನು ಮಾಡಿದ್ರು, ಆವತ್ತಿನ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಿಕ್ಕ ನಂತರ ಈ ದೇಶದಲ್ಲಿ ಈ ಶೋಷಿತ ವರ್ಗಗಳಿಗೆ ನ್ಯಾಯ ಸಿಗ್ತದ ಅನ್ನುವಂಥ ಪೂರ್ವಾಯೋಜಿತ ಒಂದು ದೂರದೃಷ್ಟಿ ಇಟ್ಟುಕೊಂಡು ಸಂವಿಧಾನವನ್ನು ಬರೆಯುವಂಥ ಅವಕಾಶ ಸಿಕ್ಕಾಗ ಈ ಶೋಷಿತ ಸಮುದಾಯಗಳಿಗೆ ಎಲ್ಲ ಸಮಾನತೆ ಸಿಗಬೇಕು ಅನ್ನುವಂಥ ಪರಿಕಲ್ಪನೆ ಇಟ್ಟುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಎಲ್ಲರಿಗೂ ನ್ಯಾಯ ಸಿಗಬೇಕಂತೇಳಿ ಅವರು ಕಾನೂನಲ್ಲಿ ಅಳವಡಿಸಿದ್ರು. ಸಂವಿಧಾನದಲ್ಲಿ ಅವನ ಮೊದಲನೇ ಕಾನೂನು ಮಂತ್ರಿ ಆದಾಗ ಸ್ವತಃ ನೆಹರು ಅವರು ಏನು ಹೇಳ್ತಾರೆ ಗೊತ್ತೇನು? ನೀವು ಕಾನೂನು ಮಂತ್ರಿ ಆಗಿರ್ತಕ್ಕಂಥದ್ದು ಕೇವಲ ಸರ್ಕಾರಕ್ಕೆ ಸಲಹೆ ಸೂಚನೆಗಳನ್ನು ಕೊಡೋದಕ್ಕೆ ಮಾತ್ರ, ನೀವು ತೀರ್ಮಾನಗಳನ್ನು ತೆಗೆದುಕೊಳ್ಳೋಕ್ಕಲ್ಲ ಅಂತ ಮಾತನ್ನು ಹೇಳ್ತಾರೆ. ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೆ ಹೇಳಿದ್ರು, ಈ ದೇಶವನ್ನ ಸಮಾನತೆ ದೃಷ್ಟಿಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ರಾಜಕೀಯ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ಇವೆಲ್ಲದರಲ್ಲೂ ಕೂಡ ಸಮಾನತೆ ಸಿಗಬೇಕಂತ ಹೇಳಿದ್ರೆ ನೀವು ನನಗೆ ಪ್ಲಾನಿಂಗ್ ಸಚಿವರನ್ನ ನನಗೆ ಮಾಡಿ ಅಂತ ಕೇಳಿದ್ರು. ಯಾಕಂದ್ರೆ ನಾನು ಅರ್ಥಶಾಸ್ತ್ರಜ್ಞ, ಅದರಲ್ಲಿ ನಾನು ಪರಿಣಿತನಾಗಿದ್ದೇನೆ, ನನ್ನೊಂದು ದೂರದೃಷ್ಟಿ ಇದೆ, ಈ ದೇಶಕ್ಕೆ ಏನಾದರೂ ನಾನು ಕೊಡಬೇಕನ್ನೋದಿದೆ, ನೀವು ದಯಮಾಡಿ ಆ ಮಂತ್ರಿಯನ್ನು ಕೊಡಿ ಅಂತ ಕೇಳ್ತಾರೆ. ಕೊಟ್ರ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಅವರನ್ನು ನೀವು ಒಂದು ವರ್ಷದಲ್ಲಿ ಮಂತ್ರಿ ಸ್ಥಾನ ತ್ಯಜಿಸಂಗ ರೀತಿಯಲ್ಲಿ ಮಾಡಿದ್ರಿ ನೀವು. ಯಾತಕ್ಕೋಸ್ಕರ ಅವರು ಮಂತ್ರಿ ಪದವಿಯನ್ನು ತ್ಯಜಿಸಿದ್ರು ಅಂದ್ರೆ, ಹಿಂದೂ ಕೋಡ್ ಬಿಲ್ ಅನ್ನ ಪರಿಚಯ ಮಾಡಿದ್ರು ಸದನದಲ್ಲಿ, ಸಚಿವ ಸಂಪುಟದಲ್ಲೂ ಮಾಡಿದ್ರು, ಸದನದಲ್ಲಿ ಮಂಡಿಸಿದ್ರು. ನಿಮಗೆ ಸಹಕಾರ ಸಿಕ್ಲಿಲ್ಲ. ಹಿಂದೂ ಕೋಡ್ ಬಿಲ್ಲಿನ ಅರ್ಥ ಏನು? ಈ ದೇಶದ ಒಳಗಡೆ ಇರ್ತಕ್ಕಂಥ ಎಲ್ಲ ಜನಾಂಗದ ಹೆಣ್ಣು ಮಕ್ಕಳಿಗೆ ಸಮಾನತೆ ಸಿಗಬೇಕು. ಪುರುಷ ಪ್ರಧಾನವಾದಂಥ ವ್ಯವಸ್ಥಿತವಾದಂಥ ಏನು ಇವತ್ತು ಸಮಾಜ ಇದೆ ಅದು ಹೋಗಲಾಡಿಸ್ಬೇಕು. ಮಹಿಳೆಯರು ಕೂಡ ನಮ್ಮಂತೆ ಸಮಾನತೆಯನ್ನ ಸಿಗಬೇಕು, ಅವರಿಗೆ ಸ್ಥಾನಮಾನಗಳು ಸಿಗಬೇಕು, ಮತ್ತೆ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಸಮಾನತೆ ಸಿಗಬೇಕಂತೇಳಿ ಯಾವತ್ತು ಬಿಲ್ಲನ್ನು ಮಂಡಿಸಿದಾಗ ಆವತ್ತಿನ ಪ್ರಧಾನಮಂತ್ರಿ ಆದಂಥ ನೆಹರು ಅವರು, ನಿಮ್ಮ ಕುಟುಂಬದವರು ಅದನ್ನು ನಿರಾಕರಿಸಿದ್ರು. ಅದಕ್ಕಾಗಿ ಮಂತ್ರಿಮಂಡಲದಿಂದ ಆಚೆ ಬಂದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒಂದಾ ಎರಡ ನೀವು ಕೊಟ್ಟಂತ ಕಿರುಕುಳದಿಂದ, ನೀವು ಕೊಟ್ಟಂತ ಮಾನಸಿಕ ಕಿರುಕುಳ ಇದೆಯಲ್ಲ, ಈ ದೇಶ ಇವತ್ತೂ ಕೂಡ ಜಾತಿ ವ್ಯವಸ್ಥೆಯಲ್ಲಿ ಉಳ್ಕೊಳ್ಳೋಂಥ ರೀತಿಯಲ್ಲಿ ನಡ್ಕೊಂಡಿದ್ದೇ ಕಾಂಗ್ರೆಸ್, ಮತ್ತಾರೂ ಅಲ್ಲ. ಆಮೇಲೆ 1970ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಗೆದ್ದಂತ ನಾರಾಯಣ್ ಕರ್ಜೋಳಿಗೆ ನೀವು ಪದ್ಮವಿಭೂಷಣ ಪ್ರಶಸ್ತಿ ಕೊಡ್ತೀರಿ. ಬಾಬಾ ಸಾಹೇಬ್ ಅವರಿಗೆ, ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡ್ಲಿಕ್ಕೆ ನಿಮ್ಗೆ ಎಷ್ಟು ಸಮಯ ತಗೊಂಡ್ರಿ ಗೊತ್ತಾ? ನೀವೆಲ್ಲ ಕೊಟ್ಟಿದ್ದು. 1990ರಲ್ಲಿ ಈ ದೇಶದಲ್ಲಿ ಬಿಜೆಪಿ ಮತ್ತು BSP ಸಹಕಾರದೊಂದಿಗೆ, ಅವರ ಬೆಂಬಲದೊಂದಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀವು ಭಾರತ ರತ್ನ ಪ್ರಶಸ್ತಿ ಕೊಡಬೇಕು, ಮತ್ತೆ ಪಾರ್ಲಿಮೆಂಟ್ ಸೆಂಟ್ರಲ್ ಹಾಲಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಾಕಬೇಕು, ಆಗ ನಿಮಗೆ ನಾವು ಬೆಂಬಲವನ್ನು ಕೊಡ್ತೀವಿ ಅಂತೇಳಿ BSP ಅವರು ಮತ್ತು BJP ಅವರು ಸಹಕಾರ ಕೊಟ್ಟಿದ್ದಂಥ ಸರ್ಕಾರ VP Singh ಸಹ ಪ್ರಧಾನಮಂತ್ರಿ ಆದಮೇಲೆ ಸೆಂಟ್ರಲ್ ಹಾಲಲ್ಲಿ ಭಾವಚಿತ್ರವನ್ನು ಹಾಕಿದ್ರು. ಯಾವುದು ಮಾಡಲಿಲ್ಲ. ಇವತ್ತು ಅಮಿತ್ ಶಾಜಿಯವರು ಅವಮಾನ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಂತೇಳಿ ಇಡೀ ದೇಶಕ್ಕೆ ತಪ್ಪು ಸಂದೇಶವನ್ನು ಕೊಡ್ತಾ ಇದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ನಾನು ಮೊನ್ನೆ ವಿಧಾನಸೌಧದಲ್ಲಿ ನೋಡಿದೆ. ನಾನು ಮುಖ್ಯಮಂತ್ರಿಗಳು ಕೂತಿದ್ರು, ನಮ್ಮ ಅಶೋಕ್ ಪಟ್ಟಣಶೆಟ್ಟಿ ಅವರು ಬೆಳಗಾಮಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು, ಅವರು ಬಾಬಾ ಸಾಹೇಬ್ರ ಭಾವಚಿತ್ರ ಮುಖ್ಯಮಂತ್ರಿಗಳ ಕೈ ಕೊಡೋಕೆ ಹೋಗ್ತಾರೆ, ಅವರು ರವಾನೆ ಮಾಡ್ತಾರೆ. ಈ ಹಿಂದೆಗಡೆ ನಿಂತಂಥ ಈಶ್ವರ್ ಖಂಡ್ರೆ ಅವರು ಕೊಡ್ತಾ ಇದ್ದಾರೆ. ಈಶ್ವರ್ ಖಂಡ್ರೆ ಅವರು ತಗೊಳ್ಳಲೂ ಇಲ್ಲ, ಅದನ್ನ ಕೈಯಲ್ಲಿ ಮುಟ್ಲೂ ಇಲ್ಲ. ಯಾಕೆ? ಇನ್ನೂ ನಿಮ್ಮಲ್ಲಿದೆ ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆ ಈಗಲೂ ಕೂಡ ಜೀವಂತವಾಗಿಟ್ಟಿದ್ದೀರಿ ನೀವು. ಅವರನ್ನ ಮತ ಬ್ಯಾಂಕ್ ಆಗಿ ಇಟ್ಕೊಂಡು ಅವರಿಂದ ಓಟ್ ತಕೊಂಡು ಮತ್ತೆ ಅಧಿಕಾರಕ್ಕೆ ಬರಬೇಕು, ಯಾವ್ಯಾವ ಚುನಾವಣೆಗಳು ಬರುತ್ತೋ ಅವಾಗೆಲ್ಲ ಅಧಿಕಾರಕ್ಕೆ ನಾವು ಬರಬೇಕಂತೇಳಿ ವ್ಯವಸ್ಥಿತವಾದಂಥ ಒಂದು ಹುನ್ನಾರವನ್ನು ನೀವು ಮಾಡುತ್ತಲೇ ಬಂದಿದ್ದೀರಿ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಇದು ಮುಗಿದ ಅಧ್ಯಾಯ. ಈ ದೇಶದಲ್ಲಿ ಇನ್ನೂ ನೀವು ಜನಗಳನ್ನ ಯಾಮಾರಿಸುವಂಥದ್ದಾಗಲಿ, ಅವರಿಗೆ ನೀವು ತಪ್ಪು ಸಂದೇಶವನ್ನು ಕೊಡುವಂಥದ್ದಾಗಲಿ ಏನಾದರೂ ನಿಮ್ಮ ತಲೆಯಲ್ಲಿದ್ದರೆ ಅದನ್ನು ತೆಗೆದಾಕಿ. ಎಲ್ಲರೂ ವಿದ್ಯಾವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ. ಈ ದೇಶದ ಒಳಗಡೆ ಇರ್ತಕ್ಕಂಥ ಶೋಷಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇರ್ಬೋದು, ಮತ್ತು ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಬಡವರು ಎಲ್ಲ ವರ್ಗಗಳಲ್ಲೂ ಮುಂದೆ ಬರಬೇಕಂತೇಳಿ ಅನೇಕ ಯೋಜನೆಗಳನ್ನು, ಜನಪರ ಕಲ್ಯಾಣ ಕಾರ್ಯಕ್ರಮಗಳನ್ನು ನಮ್ಮ ಕೇಂದ್ರದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಮತ್ತು ಆ ಸಂಪುಟ ನಮಗೆ ಕಾರ್ಯಕ್ರಮಗಳ ಮೂಲಕ ಕೊಡ್ತಾ ಇದೆ. ಜನರು ಇವತ್ತು ಪ್ರೀತಿಯನ್ನು ಮಾಡ್ತಾ ಇದ್ದಾರೆ, ಎಲ್ಲರೂ ವಿಶ್ವಾಸದಿಂದ ಇದ್ದಾರೆ. ನೀವು ಅಂದ್ಕೊಂಡಂಗೆ ಮುಂದಿನ ದಿನಗಳಲ್ಲಿ ಯಾವುದೂ ಕೂಡ ನಿಮಗೆ ಅಧಿಕಾರ ಸಿಕ್ಕೋದಿಲ್ಲ. ಅದು ಆಕಸ್ಮಿಕವಾಗಿ ನಿಮ್ಮ ತಪ್ಪು ಏನು ಗ್ಯಾರಂಟಿಗಳು ಕೊಟ್ಟಿದ್ದೀರಿ, ಅದರ ಆಧಾರದ ಮೇಲೆ ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೀವು ತಲೆ ಮೇಲೆ ಹೊತ್ಕೊಂಡು ಹೋಗಿ, ನಾವು ಬೇಡ ಅಂತ ಹೇಳೋದಿಲ್ಲ. ನೀವು ಪೂಜೆ ಮಾಡ್ತೀರೋ ಮಾಡ್ಕೊಳ್ಳಿ, ಆರಾಧಿಸ್ತೀರೋ ಆರಾಧಿಸ್ಕೊಳ್ಳಿ. ನೀವು ಜನಗಳಿಗೆ, ನೀವು ಅಂಬೇಡ್ಕರ್ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವು ಇಂಥದ್ದು ಮಾಡಿದ್ದೀವಿ ಅಂತೇಳಿ ನೀವು ಸಾಕ್ಷ್ಯ ಸಮೇತ ಹೋಗಿ ಜನಗಳ ಮುಂದೆ. ಆದರೆ BJP 2014ರಿಂದ ಇಲ್ಲಿ ತನಕ ಏನೇನು ಮಾಡಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅಂತಕ್ಕಂಥದ್ದು ನಾವು ಸಾಕ್ಷ್ಯ ಸಮೇತ ನಿಮ್ಮ ಮುಂದೆ ಬರ್ತೀವಿ. ನಿಮ್ಮ ಕೈಲಿ ಆಗತ್ತಾ ಅದನ್ನು ಪ್ರೂವ್ ಮಾಡೋಕ್ಕೆ? ಮತ್ತೆ ಶೋಷಿತರ ಓಟ್ ಬೇಕಾ ನಿಮಗೆ? ಹಿಂದುಳಿದವ್ರು ಓಟ್ ಬೇಕಾ? ಯಾಕೆ ಇನ್ನೂ ಅವ್ರನ್ನ ಯಾಮಾರಿಸ್ತಾ ಇದ್ದೀರಿ? ನಿಮಗೆ ಸವಾಲಾಗ್ತಾ ಇದೀವಿ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರು. ಬನ್ನಿ, ನೇರವಾಗಿ ವಾದ ವಿವಾದ ಮಾಡೋಣ. ನೀವು ಹೇಳಿ, ನಾವು ಹೇಳ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾರು ಅವಮಾನ ಮಾಡಿದ್ರು, ಯಾರು ಮೋಸ ಮಾಡಿದ್ರು, ಯಾರು ಚುನಾವಣೆಗಳೆಲ್ಲ ಸೋಲಿಸಿದ್ರು?
ನೀವು ಭಾರತ ರತ್ನ ಕೊಡಲಿಕ್ಕೆ 1990ರಲ್ಲಿ VP Singh ಸರ್ಕಾರ ಬೇಕಾಗಿತ್ತಾ? 30 ವರ್ಷಗಳ ಕಾಲ ನಂತರ ನೀವು ಭಾರತ ರತ್ನ ಕೊಟ್ರಲ್ಲ. ಆದರೆ 1970ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಗೆದ್ರಲ್ಲ, ಅವರಿಗೆ ನೀವು ಯಾವುದೇ ಸಾಧನೆ ಇಲ್ಲದೆ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಕೊಟ್ರಿ. ಏನಕ್ಕೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀವು ಅವಮಾನ ಮಾಡಬೇಕಂತ ಕೊಟ್ರಿ, ಅವರಿಗೆ ಹೆಸರು ಬರ್ಬೇಕಂತ ಕೊಟ್ಟಿಲ್ಲ. ಇದು ನಿಮ್ಮ ಸಾಧನೆ. ಎರಡು ಸಾರಿ ನೀವು ಸ್ವತಃ ನೀವೇ ಹೋಗಿ ಚುನಾವಣಾ ಪ್ರಚಾರದಲ್ಲಿ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಪ್ರಚಾರ ಮಾಡಿ ಸೋಲಿಸ್ತಾರಲ್ಲ, ಇದು ನೀವು ಬಾಬಾ ಸಾಹೇಬರು ಕೊಟ್ಟಂತ ಕೀರ್ತಿ.